ಇಂದು ನಮ್ಮ ಬೂಡು ವಾರ್ಡಿನಲ್ಲಿ ನಾವು ಕಳೆದ ಹಲವು ವರ್ಷಗಳ ಬೇಡಿಕೆಯಿಂದ ಒಂದು ಹತ್ತು ಒಂದು ಐದು ಹತ್ತು ಮನೆಗಳಿಗೆ ಸಂಪರ್ಕ ಕಲ್ಪಿಸುವಂಥ ರಸ್ತೆ, ಇದರ ನೂತನ ರಸ್ತೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಇಂದಿನ ಈ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ನಗರ ಪಂಚಾಯತ್ ಮಾಜಿ ಅಧ್ಯಕ್ಷರಾದಂಥ ವಿನಯ್ ಕಂದರ್ಕ ಸರ್ ಇದ್ದಾರೆ, ಇವರನ್ನು ಸ್ವಾಗತಿಸಿದ್ದಾರೆ. ಹಾಗೆ ನಮ್ಮ Sullia ದ ಖ್ಯಾತ ವಕೀಲರಾದಂಥ ವೆಂಕಪ್ಪಗೌಡರು ಸರ್ ಇದ್ದಾರೆ, ತಮ್ಮನ್ನು ಕೂಡ ಪ್ರೀತಿಯಿಂದ ಮಾಜಿ ಅಧ್ಯಕ್ಷರು ತಮ್ಮನ್ನು ಕೂಡ ಸ್ವಾಗತಿಸಿದ್ದಾರೆ.
ಮಾಜಿ ಅಧ್ಯಕ್ಷರು
ಅದು ಅವರಿಗೆ ವಕೀಲರಲ್ಲ, ಅವರು ವಕೀಲರಲ್ಲ, ಹಾಗೆ ಅವರು ವಕೀಲರಲ್ಲ.
ಹಾಗೆ ನಮ್ಮ ಬೂಡು ವಾರ್ಡಿನ ಸದಸ್ಯರ ನಗರ ಪಂಚಾಯತ್ ಸದಸ್ಯರು ರಿಯಾಜ್ ಕಟ್ಟೆಕರ್ ಇದ್ದಾರೆ, ತಮ್ಮನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸಿದ್ದಾರೆ. ಹಾಗೆ ಹಾಗೆ ರಾಜು ಪಂಡಿತ್, ಹಾಗೆ ನಮ್ಮ ಕೇರ್ಪಳದ ಉಮರ್ ಸರ್ ತಮ್ಮನ್ನು, ಹಾಗೆ ಪತ್ರಿಕಾ ಎಲ್ಲ ಮಾಧ್ಯಮದವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ.
ರಾಜು ಪಂಡಿತ್ ಇದ್ದಾರೆ, ಉಮ್ಮರ್ ಎಲ್ಲ.
ಹಾಗೆ ನಮ್ಮ ಊರಿನ ಹಿರಿಯರಿದ್ದಾರೆ, ಅವರನ್ನು ಕೂಡ ಎಲ್ಲರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮುಂದೆ
ವಿನಯ ವಿನಯ
ನಮ್ಮ ಮಾಜಿ ಅಧ್ಯಕ್ಷರಾದ ವಿನಯ್ ಕಂದರ್ಕ ಸರ್ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಮಾತಾಡಬೇಕು ಸರ್.
ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ, ಕಳೆದ ಹಲವು ವರ್ಷಗಳಿಂದ ಈಗಾಗಲೇ ಉಲ್ಲೇಖ ಮಾಡಿದ ಹಾಗೆ ಕಾಲುದಾರಿಯಾಗಿದ್ದಂಥ ಈ ಒಂದು ದಾರಿಯನ್ನು ಅಕ್ಕಪಕ್ಕದವರ ಜೊತೆಗೆ ಮಾತುಕತೆ ಮಾಡಿ ಕಂದಾಯ ಇಲಾ ಅನೇಕ ಬಾರಿ ರಮೇಶ್ ಅವರಿದ್ದಾರಾ?
ಹತ್ತು ವರ್ಷದ ಮೇಲೆ ಆಯ್ತದು. ಇಲ್ಲ, ಅವರೆಲ್ಲ ಹೋಗಿದ್ದಾರೆ.
ರಮೇಶ್ ಇಲ್ಲ, ಬಹುಶಃ ಅವರು ಈ ರಸ್ತೆಯನ್ನು ಮಾಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳ ತನಕ ಅರ್ಜಿಯನ್ನು ಕೊಟ್ಟಿದ್ದರೂ ಕೂಡ ಕೆಲಸ ಆಗಿರಲಿಲ್ಲ. ನಾವುಗಳು ಬಂದ ನಂತರದಲ್ಲಿ ಇಲ್ಲಿ ಜಿಲ್ಲಾಧಿಕಾರಿಗಳು ಒಮ್ಮೆ Sullia ಕ್ಕೆ ಬಂದಂಥ ಸಮಯದಲ್ಲಿ ಅವರಿಗೆ ಮತ್ತೆ ಮನವಿ ಬಂದಾಗ ನಾವುಗಳು ಅದನ್ನು ಬಗೆಹರಿಸ್ತೇವೆ ಅನ್ನುವಂಥ ಮಾತನ್ನು ಕೊಟ್ಟು ಕಂದಾಯ ಇಲಾಖೆಯವರನ್ನು ಮತ್ತು ಬರಲಿಕ್ಕೆ ಹೇಳಿ ಇಲ್ಲಿ ಎಲ್ಲಿ ಆಗಬಹುದು ಅನ್ನುವಂಥದ್ದನ್ನು ಸ್ವಲ್ಪ ಹೊಂದಾಣಿಕೆ ಮಾಡಿಕೊಂಡು ಪಕ್ಕದ ಮನೆಯವರು ಕೂಡ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರು ಕೂಡ ಅವರ ಒಂದು ಮಾಡಿ ಇತ್ತಿಲ್ಲಿ ಸ್ವಲ್ಪ ಈ ಕಡೆ ತನಕ ಇತ್ತು, ಅದನ್ನೆಲ್ಲ ಬಿಟ್ಟುಕೊಟ್ಟು ಸಹಕಾರವನ್ನು ಕೊಟ್ಟು ಈ ಒಂದು ರಸ್ತೆ ಆಗಲಿಕ್ಕೆ ಅನುಕೂಲ ಮಾಡಿಕೊಟ್ಟರು. ಆ ಪ್ರಕಾರವಾಗಿ ಮೊದಲ ಹಂತದಲ್ಲಿ ನಾಲ್ಕು ಲಕ್ಷ ರೂಪಾಯಿ ಇಟ್ಟದಲ್ಲ ಮೊದಲ ಹಂತದಲ್ಲಿ ಫಸ್ಟಿಗೆ, ಅದೇ ಹಂತ ಹಂತವಾಗಿ ಈ ರಸ್ತೆಯನ್ನು ಮಾಡಿ ಇವತ್ತು
ಅಲ್ಲ, ಫಸ್ಟಿಗೆ ಇಲ್ಲಿಗೆ ಎರಡು ಸಲ.
ಕೆಳಗಿನ ಸುಮಾರು ಎಂಟು ಹತ್ತು ಮನೆಗಳಿಗೆ ಸಂಪರ್ಕವನ್ನು ಕೊಡುವಂಥ ಒಂದು ವ್ಯವಸ್ಥೆ ಆಗಿದೆ. ರಿಯಾಜ್ ಕಟ್ಟೆಕಾರರವರು ಕೂಡ ಇದರ ಹಿಂದೆ ನಿಂತು ಮತ್ತೆ ಮತ್ತೆ ಪ್ರತಿ ಬಾರಿ ಕೂಡ ಅನುದಾನ ಬಂದಾಗ ಈ ರಸ್ತೆಗೆ ಒಂದಷ್ಟನ್ನು ಮೀಸಲಿಟ್ಟು ಈ ರಸ್ತೆಯನ್ನು ಸಂಪೂರ್ಣಗೊಳ್ಳುವ ಹಾಗೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಇವತ್ತಿನ ದಿನಗಳಲ್ಲಿ ರಸ್ತೆ ಸಂಪರ್ಕ ಅನ್ನುವಂಥದ್ದು ಅನಿವಾರ್ಯ. ಯಾರು ಏನೇ ಹೇಳಿದರೂ ಕೂಡ ಪರಸ್ಪರ ಪೇಟೆ ಬೆಳೀತಾ ಇದ್ದಾಗೆ ರಸ್ತೆಗಳ ಸಂಪರ್ಕ, ಪರಸ್ಪರ ಸಂಪರ್ಕದ ವ್ಯವಸ್ಥೆ ಇರಬೇಕಾದ ಅನಿವಾರ್ಯ. ಬಹುಶಃ ಇದೇ ರಸ್ತೆ ಮುಂದಕ್ಕೆ ಹೋದರೆ ನಮ್ಮ ಕೆರೆಮೂಲೆಗೆ ಹೋಗಿ ಸೇರುವಂಥ ಒಂದು ವ್ಯವಸ್ಥೆ ಇದೆ. ಅಲ್ಲಿ ಒಂದು ಮಧ್ಯದಲ್ಲಿ ಒಂದು ತೋಡು ಬರ್ತದೆ, ಅಲ್ಲಿ ಒಂದು ಬ್ರಿಡ್ಜ್ ಬಂತು ಅಂತ ಹೇಳಿದರೆ ಕೆರೆಮೂಲೆ ತನಕ.
ಬ್ರಿಡ್ಜ ಬ್ರಿಡ್ಜ್
ಬಹುಶಃ ಕಳೆದ ಬಾರಿ ನಗರೋತ್ಥಾನದಲ್ಲಿ ಆ ಬದಿಯಿಂದಲೂ ಕೂಡ ಅದನ್ನು ಕವರ್ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಆ ಬದಿಯಿಂದ ಕೂಡ ಸುಮಾರು ಉದ್ದಕ್ಕೆ ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ಬದಿಯಿಂದ ಕೂಡ ಕಾಂಕ್ರೀಟೀಕರಣ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ.
ಹದಿನೈದು ಹದಿನೈದು ಲಕ್ಷದಲ್ಲಿ
ಇನ್ನೊಂದು ಇನ್ನೂ ಕೂಡ ಬೇಕಾಗ್ಬೋದು, ಟೋಟಲ್ ಕೆಲಸ ಕಂಪ್ಲೀಟ್ ಆಗಬೇಕಂದ್ರೆ ಒಂದು ಐವತ್ತರವತ್ತು ಲಕ್ಷ ಕಮ್ಮಿ ಕನಿಷ್ಠ ಪಕ್ಷ ಬೇಕಾಗ್ಬೋದು. ಆದರೆ ಇವತ್ತಲ್ಲ ನಾಳೆ ಅದು ಆಗಲೇಬೇಕಿದೆ. ನಗರ ಬೆಳೀತಾ ಇದ್ದ ಹಾಗೆ ನಮಗೆ ಸಂಪರ್ಕದ ಅವಶ್ಯಕತೆ ಇದೆ. ವಿಶೇಷವಾಗಿ ಸುಳ್ಯದಲ್ಲಿ ಅಗಲ ಕಿರಿದಂಥ ರಸ್ತೆಗಳಿರುವುದರಿಂದ ಸೈಡ್ ಕೊಡಲಿಕ್ಕೂ ಕೂಡ ಜಾಗ ಇಲ್ಲದಿರುವಾಗ ಬದಲಿ ರಸ್ತೆಗಳಿದ್ದಾಗ ಹೆಚ್ಚು ಅನುಕೂಲ ಆಗ್ತದೆ, ಸಂಚಾರಕ್ಕೆ ಹೆಚ್ಚು ಅನುಕೂಲ ಆಗ್ತದೆ. ಎಲ್ಲೋ ಒಂದು ಕಡೆ ಏನು ಸಮಸ್ಯೆ ಆಯಿತು ಅಂತ ಹೇಳಿದಾಗ ಬದಲಿ ರಸ್ತೆಗಳ ಮೂಲಕ ಹೋಗಲಿಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಎಲ್ಲೆಲ್ಲಿ ಬದಲಿ ರಸ್ತೆಗಳ ಅವಶ್ಯಕತೆ ಇದೆ ಅದನ್ನು ಮಾಡುವಂಥ ಕೆಲಸವನ್ನು ಬಹುಶಃ ನಗರದ ಯೋಜನೆಯಲ್ಲಿ ಕೂಡ, ಮಹಾಯೋಜನೆಯಲ್ಲಿ ಕೂಡ ಆ ರೀತಿಯ ರಸ್ತೆಗಳನ್ನು ಮಾರ್ಕ್ ಮಾಡಿ ಮಾಡಿದೆ. ಮುಂದಿನ ದಿನಗಳಲ್ಲಿ ಅದೆಲ್ಲವೂ ಕೂಡ ಆಗಬೇಕು, ಎಲ್ರಿಗೂ ಕೂಡ ಸಂಪರ್ಕ ಸಿಗಬೇಕು. ಮತ್ತು ಮನೆಯ ತನಕ ಇವತ್ತು ವಾಹನಗಳನ್ನು, ಎಲ್ಲರ ಮನೆಯಲ್ಲೂ ಕೂಡ ವಾಹನ ಇದೆ, ಅದನ್ನು ಎಲ್ಲಿ ಇಡುವುದು ಅನ್ನುವಂಥದ್ದೇ ಈಗ ಸಮಸ್ಯೆ ಇರುವಂಥದ್ದು. ಸೊ ಮನೆಯ ತನಕ ವಾಹನ ಇದ್ದರೆ, ರಸ್ತೆ ಇದ್ದರೆ ಅದು ಎಲ್ರಿಗೂ ಕೂಡ ತಮ್ಮ ತಮ್ಮ ಮನೆಯ ಅಂಗಳಕ್ಕೆ ಹೋಗಲಿಕ್ಕಾಗ್ತದೆ. ಆ ದೃಷ್ಟಿಯಿಂದ ಈ ಒಂದು ರಸ್ತೆ ಆಗಿದೆ. ರಿಯಾಜ್ರವರು ವಿಶೇಷವಾಗಿ ಪ್ರಯತ್ನ ಪಟ್ಟಿದ್ದಾರೆ. ಇಲ್ಲಿಯ ಸ್ಥಳೀಯರು ಅನೇಕ ಬಾರಿ ಮನವಿ ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು, ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.
ಈಗಾಗಲೇ ಮಾತನಾಡಿರತಕ್ಕಂಥ ನನ್ನ ಆತ್ಮೀಯರಾಗಿರತಕ್ಕಂಥ ಮಾಜಿ ಅಧ್ಯಕ್ಷರಾಗಿರತಕ್ಕಂಥ ವಿನಾಯಕ್ ಕಂದಡ್ಕರ್ ಅವರೇ, ಈ ವಾರ್ಡಿನ ನಮ್ಮ ಮೆಂಬರ್ ಆಗಿರತಕ್ಕಂಥ ರಿಯಾಜ್ ಕಟ್ಟೆಗಾರವರೇ, ನಮ್ಮ ನಾಮಿನೇಟೆಡ್ ಮೆಂಬರ್ ಆಗಿರತಕ್ಕಂಥ ರಾಜು ಪಂಡಿತರವರೇ, ಸೇರಿರತಕ್ಕಂಥ ಎಲ್ಲ ಯುವಕ ಪಡೆ ಇಲ್ಲಿದ್ದೀರಿ, ಏನು ಮಾಧ್ಯಮದವರೆಲ್ಲ ಇದ್ದಾರೆ. ನನಗೆ ಭಾರಿ ಆಶ್ಚರ್ಯ ಕಾಣುವಂಥದ್ದು, ನಾವು ಕೆಲಸ ಮಾಡಿಕೊಡ್ತೇವೆ, ಆ ಕೆಲಸ ಮಾಡಿಕೊಟ್ಟು ಉದ್ಘಾಟನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಕೆಲವು ಕಡೆಗೆ ಹೋಗ್ತೇವೆ, ಅಲ್ಲಿ ಯಾರೂ ಇರುವುದಿಲ್ಲ. ಕೆಲಸಕ್ಕೆ ಕೆಲಸ ಆಗಬೇಕಂತ ಒತ್ತಡ ಹಾಕತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ಮನವಿಗಳು ಬರ್ತವೆ, ಎಲ್ಲ ಬರ್ತವೆ. ಕೆಲಸ ಮಾಡಿದ ನಂತರ ಜನ ಸೇರುವುದಿಲ್ಲ. ಆದರೆ ಇಲ್ಲಿ ಬದಲಾವಣೆಗಳು ಕಾಣ್ತಾ ಇದೆ. ಇಲ್ಲಿ ಎಷ್ಟು ಹುಡುಗರು ಇದ್ದಾರ ಆ ಎಲ್ಲ ಹುಡುಗರು ಕೂಡ ನಿಂತು ಈ ಒಂದು ಉದ್ಘಾಟನೆಗೆ ಸಾಕ್ಷಿಯಾಗಿದ್ದಾರಲ್ಲ, ಇದು ಇವರ ರಿಯಾಜ್ನ ಮೇಲೆ ಇಟ್ಟುಕೊಂಡಿರತಕ್ಕಂಥ ಪ್ರೀತಿ ಅಂತೇಳಿ ನನಗೆ ನಿಜಕ್ಕೂ ನನಗೆ ಕಾಣ್ತಾ ಇದೆ. ಇಲ್ಲದೆ ಹೋದರೆ ಇಷ್ಟು ಹುಡುಗರು ಅವರನ್ನು ಕಟ್ಟಿ ಹಾಕಬೇಕು ನಾವೀಗ. ಈಗಲೂ ಒಮ್ಮೆ ಆ ಕಡೆ ಈ ಕಡೆ ಅಂತ ಹೇಳಿದರು, ಆದ್ರೂ ಕೂಡ ಅವರು ಬಹಳ ಪ್ರೀತಿ ವಿಶ್ವಾಸದಿಂದ ಇಲ್ಲಿ ನಿಂತಿದ್ದಾರೆ. ಹಾಗಾಗಿ ಅಭಿವೃದ್ಧಿ ಆಗಿದೆ, ಅಭಿವೃದ್ಧಿ ಮಾಡತಕ್ಕಂಥ ಮನಸ್ಸು ಇದೆ, ಆ ಅಭಿವೃದ್ಧಿ ನಡೀತಾನೇ ಇದೆ.
ಇಲ್ಲಿ ನಾನು ಕೂಡ ವಿನಯರು ಹೇಳಿದಾಗೆ ಬಾರಿ ಹಿಂದೆ ಬಂದಾಗ, ಒಂದು ನಾಲ್ಕೈದು ವರ್ಷಗಳ ಹಿಂದೆ ಬಂದಾಗ ಯಾವ ರಸ್ತೆಗಳು ಇರಲಿಲ್ಲ. ಆ ನಂತರದ ಆ ನಂತರವೇ ಎಲ್ಲ ರಸ್ತೆಗಳು ಆಗಿರತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಬಟ್ ಇದು ಭಾರಿ ಮುಖ್ಯವಾಗಿರತಕ್ಕಂಥ ಇದೊಂದು ರಸ್ತೆ. ಈಗ ನನ್ನ ಅನಿಸಿಕೆ, ನಾಡಿದ್ದು ನಾವು ಮಾರ್ಚ್ ತಿಂಗಳಲ್ಲೆಲ್ಲ ನಮ್ಮ ದೇವಸ್ಥಾನದ್ದು ಕಾರ್ಯಕ್ರಮ ನಮ್ಮ ಹತ್ರ ಇದೆ. ಆ ಮಾರ್ಚ್ ತಿಂಗಳಲ್ಲಿ ದೇವಸ್ಥಾನದ ಕಾರ್ಯಕ್ರಮ ಇದ್ದಾಗ ಈ ಒಂದು ರಸ್ತೆ ಈಗ ಅಲ್ಲಿ ಹೋಗಿ ಅಲ್ಲಿ ಕನೆಕ್ಟ್ ಕನೆಕ್ಟ್ ಆಗ್ತಾ ಇದೆ. ಇದು ಬಹುಶಃ ಗದ್ದೆಗೆ ಇಳಿಯುವಂಥ ವ್ಯವಸ್ಥೆ ಇದೆ ಕಾಣಿಸ್ತದೆ, ಇಳಿಸ್ಬೋದು, ಜಾತ್ರೆ ಟೈಮಿಗೆ ಇಳಿಸ್ಬೋದು. ಒಂದು ವೇಳೆ ಇದು ಇಲ್ಲದೆ ಹೋದರೆ ಇಲ್ಲಿ ಬಂದಿರತಕ್ಕಂಥವ್ರು, ಈಗ ನಮ್ಮ ಕಾರೆಲ್ಲ ಬಂದು ನಿಂತಿದೆ, ಎಲ್ಲಿ ತಿರುಗಿಸಲಿಕ್ಕೆ ಜಾಗ ಉಂಟು? ಜಾಗನೇ ಇಲ್ಲ. ಆದರೆ ಈ ಜಾತ್ರೆಗೆ ಬೇಕಾಗಿ, ಅದಕ್ಕೆ ನಾನು ನಿಲ್ಲಿ ಅಂತ ಹೇಳಿದ್ದು, ಈ ಜಾತ್ರೆಗೆ ಬೇಕಾಗಿ, ಜಾತ್ರೆ ಅಂತ ಹೇಳಿದ್ರೆ ದೇವಸ್ಥಾನದ ಒಂದು ಕಾರ್ಯಕ್ರಮ ಮಾಡೋದಾದರೆ ಅದೊಂದು ಊರ ಅಭಿವೃದ್ಧಿ ಆದಾಗೇನೆ ಎಲ್ಲರೂ ಒಟ್ಟು ಸೇರಿ ಅಭಿವೃದ್ಧಿ ಮಾಡತಕ್ಕಂಥದ್ದು, ನಮ್ಮ ದೈವವನ್ನು ನಾವು ಆರಾಧನೆ ಮಾಡತಕ್ಕಂಥ ಕೆಲಸಗಳನ್ನು ಮಾಡತಕ್ಕಂಥದ್ದು. ಬಹುಶಃ ಇಂಥ ಸಂದರ್ಭಕ್ಕೆ ಇದು ಬಹಳಷ್ಟು ಅನುಕೂಲವಾಗಿರತಕ್ಕಂಥ ರಸ್ತೆ ಆಗಿದೆ. ಹಾಗಾಗಿ ಇವರೊಂದು ಅನ್ಯ ಕಮ್ಯುನಿಟಿಯವರು, ನಾವು ಅವರನ್ನು ಅಪ್ರಿಷಿಯೇಟ್ ಮಾಡಬೇಕಾಗ್ತದೆ. ಅವರು ಕೂಡ ನನ್ನ ಹತ್ರ ಮಾತು ಹೇಳಿದರು, ಸರ್ ನಿಮ್ಮ ಊರಿನಲ್ಲಿ ಅಲ್ಲಿ ನಿಮ್ಮ ನಮ್ಮ ನನ್ನ ವಾರ್ಡ್ನ ಆ ದೇವಸ್ಥಾನದ ಒಂದು ಕಾರ್ಯಕ್ರಮ ನಡೀತಾ ಇದೆ, ಅದರ ಮುಂಚಿತವಾಗಿ ಇದನ್ನು ನಾವು ಉದ್ಘಾಟನೆ ಮಾಡಿ ಆ ಕಾರ್ಯಕ್ರಮ ಸಾಂಗವಾಗಿ ನೆರವೇರಬೇಕು, ಅದು ನನ್ನ ಸಂಪೂರ್ಣ ಬೆಂಬಲ ಇದೆ ಅನ್ನುವಂಥದ್ದನ್ನು ಅವರು ನನಗೆ ಹೇಳಿದಾಗ, ನಿಜಕ್ಕೂ ಬೇರೆ ಮತೀಯವರು ಇರಬಹುದು, ಆದರೆ ಅವರು ನಮ್ಮ ಮತದ ನಮ್ಮವರಲ್ಲಿ ಕೂಡ ಅವರಿಗೆ ಪ್ರೀತಿ ವಿಶ್ವಾಸ ಇದೆ ಅನ್ನುವಂಥದ್ದನ್ನು ಅವರು ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಕಾಮಗಾರಿ ನಡೆದಿರತಕ್ಕಂಥದ್ದಕ್ಕೆ ಅವರಿಗೆ ಅಭಿನಂದನೆ. ಈ ವಾರ್ಡಿನ ಎಲ್ಲವರು ಕೂಡ, ನಾನು ವಿನಯರು ಒಟ್ಟು ಸೇರಿ ನಾವು ರಿಯಾಜ್ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿದೆ. ಮತ್ತು ಜೊತೆ ಜೊತೆಗೆ ಅದಕ್ಕೆ ಸಹಕಾರ ಮಾಡಿರತಕ್ಕಂಥವ್ರು ವಿನಯ್ ಕಂದಡ್ಕರ್ ಇದ್ದಾರೆ, ನಾನು ಅದನ್ನು ಮರಿಬಾರದು. ವಿನಯ್ ಕಂದಡ್ಕರು ಕೂಡ ಆ ಸಂದರ್ಭಗಳಲ್ಲಿ ಏನು ಅನುದಾನ ಕೊಡಬೇಕಂತ ಸಂದರ್ಭದಲ್ಲಿ ಅವರು ಸಹಕರಿಸಿದ್ದಾರೆ. ಸಹಕರಿಸಿ ಒಂದೇ ಕಡೆಗೆ ಇಡೀ ಅದು ಪೀಸ್ ಪೀಸ್ ಮಾಡುವಂಥ ಬೇಡ, ಅದೊಂದು ವರ್ಕ್ ಕಂಪ್ಲೀಟ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಅವರು ಕೂಡ ಸಹಕಾರವನ್ನು ಮಾಡಿದ್ದಾರೆ. ಅವರಿಗೂ ಕೂಡ ನನ್ನ ಅಭಿನಂದನೆ ನಿಮ್ಮೆಲ್ಲರ ಪರವಾಗಿ ಸಲ್ಲಿಸತಕ್ಕಂಥದ್ದು ನನ್ನ ಅನಿವಾರ್ಯ ಈ ಸಂದರ್ಭದಲ್ಲಿ ಅನಿವಾರ್ಯ ಇದೆ ಅನ್ನುವಂಥ ಮಾತನ್ನು ಹೇಳಿ, ಮುಂದೆ ಕೂಡ ಹೆಚ್ಚಿನ ಕೆಲಸಗಳು ಕಂದಾಯ ಇಲಾಖೆಯವರೆಲ್ಲ ಇರ್ತಾರೆ. ಜೊತೆಗೆ ವಿನಯರು ಹೇಳಿದಾಗೆ ಈ ಮನೆಯವರು ಕೂಡ ಈ ಮನೆಯವರು ಕೂಡ ಬಿಗಿನಿಂಗ್ ನಾವು ಬಂದು ಇಲ್ಲಿ ನೋಡಿದಾಗ ಗುದ್ದಲಿ ಪೂಜೆ ಮಾಡತಕ್ಕ ಸಂದರ್ಭದಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಮಾತಾಡತಕ್ಕಂಥದ್ದು ನಾವು ಕಂಡಿದ್ದೇವೆ. ಆದರೆ ಅವರು ಕೂಡ ಬಹಳ ಯಾವುದೇ ವಿಚಾರಗಳಿಲ್ಲದೆ, ಆಕ್ಷೇಪಣೆಗಳಿಲ್ಲದೆ ನಿಮಗೆ ಬಿಟ್ಟುಕೊಟ್ಟಿರತಕ್ಕಂಥ ಅವರಿಗೂ ನಾವು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳಬೇಕಾಗಿರತಕ್ಕಂಥ ಅನಿವಾರ್ಯತೆ ಇದೆ ಅನ್ನುವಂಥದ್ದನ್ನು ಹೇಳಿಕೊಂಡು ನೀವೆಲ್ಲ ಒಟ್ಟು ಸೇರಿದಿರಿ. ಇನ್ನು ಮುಂದೆ ಕೂಡ ಅಭಿವೃದ್ಧಿಗೆ ನೀವೆಲ್ಲ ಒಟ್ಟು ಸೇರಿ, ಯಾವುದೇ ರಾಜಕೀಯ ಪಕ್ಷಗಳು ಎಲ್ಲವೂ ಬೇರೆ ಬೇರೆ ಇರ್ತವೆ, ಅದು ಬೇರೆ ಪ್ರಶ್ನೆ. ಆದರೆ ನಮ್ಮೂರಿಗೆ ಬರಬೇಕಾಗಿರತಕ್ಕಂಥ ಅಭಿವೃದ್ಧಿ ಏನಾಗಬೇಕು ಅದನ್ನು ತೆಗೆದುಕೊಂಡು ಬರತಕ್ಕಂಥ ಶಕ್ತಿ ನೀವು ಒಟ್ಟು ಸೇರಿದಾಗ ಮಾತ್ರ ಆಗ್ತದೆ. ಒಬ್ಬೊಬ್ಬರು ಒಂದೊಂದು ಕಡೆಗೆ ಹೋದಾಗ ಅದು ಆಗುವುದಿಲ್ಲ. ನಾಡ್ದು ದೇವಸ್ಥಾನದ ಏನು ಅಭಿವೃದ್ಧಿ ಕಾರ್ಯದಲ್ಲೂ ಕೂಡ ನೀವೆಲ್ಲರೂ ಒಟ್ಟು ಸೇರಬೇಕು. ಒಬ್ಬೊಬ್ಬರು ಒಂದೊಂದು ಕಡೆ ಹೋದರೆ ಆಗುವುದಿಲ್ಲ. ಅದು ನಮ್ಮ ಊರಿನ ದೇವಸ್ಥಾನ, ನಮ್ಮ ನಮ್ಮ ನಮಗೆ ಸಂಬಂಧಪಟ್ಟಿರತಕ್ಕಂಥ ದೇವಸ್ಥಾನ ಅನ್ನುವಂಥ ಮಾತು ನಿಮ್ಮ ಹತ್ರ ಇರಬೇಕಾಗ್ತದೆ, ಅಭಿಪ್ರಾಯಗಳು ಇರಬೇಕಾಗ್ತದೆ ಅನ್ನುವಂಥ ಮಾತನ್ನು ಹೇಳಿ ಎಲ್ಲವರಿಗೂ ಕೂಡ ಇನ್ನಷ್ಟು ಅಭಿವೃದ್ಧಿ ಆಗಲಿ ಮತ್ತು ಈ ರಸ್ತೆಯನ್ನು ಚೆನ್ನಾಗಿ ಉಪಯೋಗ ಮಾಡಿಕೊಂಡು ಹೋಗಿ. ಇದೊಂದೇನು ಸಣ್ಣ ಏನು ಡ್ಯಾಮೇಜ್ ಇದೆ, ಇದೊಂದು ಇದೊಂದು ಸರಿ ಇದೊಂದು ಸರಿ ಆಗಬೇಕು, ಅದನ್ನು ಕೂಡ ಸರಿಪಡಿಸಿಕೊಳ್ಳತಕ್ಕಂಥ ಕೆಲಸಗಳನ್ನಾಗಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಿಮಗೆಲ್ಲರಿಗೂ ನೀವು ನಂಬಿರತಕ್ಕಂಥ ದೈವ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅನ್ನುವಂಥ ಮಾತನ್ನು ಹೇಳಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಉದ್ಘಾಟನೆ ಮಾಡಿ.
ಸಂದರ್ಭ ಕುಡಿಯುವ ನೀರಿನ ಯೋಜನೆಯಲ್ಲಿ ನಗರ ಪಂಚಾಯತಿಗೆ ಬಂದಿರತಕ್ಕಂಥ ಒಂದೂವರೆ ಲಕ್ಷ ರೂಪಾಯಿಯಲ್ಲಿ ಇಲ್ಲಿ ಒಂದು ತೆರೆದ ಬಾವಿಯನ್ನು ರಚನೆ ಮಾಡಲಿಕ್ಕೆ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಟೆಂಡರ್ ಇಪ್ಪತ್ತೊಂದನೇ ತಾರೀಕು ಓಪನ್ ಆಗ್ತದೆ. ಬಹುಶಃ ಜಾತ್ರೆಗಿಂತ ಮೊದಲಾಗಿ ಇಲ್ಲಿ ಒಂದು ಆ ತೆರೆದ ಬಾವಿಯನ್ನು ಕೂಡ ಮಾಡುವಂಥ ಕೆಲಸವನ್ನು
ನೀವು ನೀವು ಬನ್ನಿ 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 ಬನ್ನಿ, ನೀವೆಲ್ಲ ಬನ್ನಿ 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 ನೀವೆಲ್ಲ ಬನ್ನಿ. ರಾಜು ರಾಜು ಬನ್ನಿ. ಹಾಂ. ಅಲ್ಲ, ನೀವು ನೀವು ಉದ್ಘಾಟನೆ ಮಾಡಬೇಕು.
ನೀವು ಬನ್ನಿ ಸರ್.
ನೀವು ಮಾತಿಲ್ಲ, ವಿಡಿಯೋ ಮಾಡಿ.
ನೀವು ಮಾಡಿ.
ನಾವು ಕೈ ಹಿಡಿತೇವೆ, ನಾವು ಕೈ ಹಿಡಿತೇವೆ, ನಾವು ಕೈ ಹಿಡಿತೇವೆ, ಹಿಡೀರಿ, ನಾವು ಕೈ ಹಿಡಿತೇವೆ, ಹಿಡೀರಿ ಹಿಡೀರಿ ಸ್ವಾಮಿ. ಹಾಂ,
ಎಲ್ಲರೊಟ್ಟಿಗೆ.
ಬೂಡು ವಾರ್ಡ್ ನಮ್ಮ ವಾರ್ಡಿನಲ್ಲಿ ಕಳೆದ ಹಲವು ವರ್ಷಗಳಿಂದ ಒಂದು ಒಂದು ಐದು ಹತ್ತು ಮನೆಗಳಿಗೆ ಸಂಪರ್ಕ ಕಲ್ಪಿಸುವ ಒಂದು ರಸ್ತೆ ಇರಲಿಲ್ಲ, ಕಾಲುದಾರಿಯಾಗಿತ್ತು ಅದು. ಆದರೆ ಇತ್ತೀಚಿನ ನಮ್ಮ ರಿಯಾಜ್ ಕಟ್ಟಕರ ನಮ್ಮ ನಗರ ಪಂಚಾಯತ್ ಸದಸ್ಯರು ಈಗ ನಮ್ಮ ವಾರ್ಡ್ ಮೆಂಬರ್ ಆದ ಮೇಲೆ ಈ ಒಂದು ಕೆಲಸ ಕಾರ್ಯವನ್ನು ಸಂಪೂರ್ಣವಾಗಿ ಮಾಡಿಕೊಟ್ಟಿದ್ದಾರೆ ನಮಗೆ. ಈ Sullia ನಗರದಲ್ಲಿ ಬೇರೆ ಬೇರೆ ವಾರ್ಡ್ಗಳಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಈ ಥರ ಸದಸ್ಯರು ಸಂ ಸ್ಪಂದಿಸಿದರೆ Sullia ನಗರ ಬೇಗ ಅಭಿವೃದ್ಧಿ ಕಾಣ್ಬೋದು. ಅಂದರೆ ಒಳ್ಳೊಳ್ಳೆ ಕೆಲಸ ಉತ್ತಮವಾಗಿ ಬರ್ಬೋದು ಅಂತ ಹೇಳಿ ಹೇಳ್ತೇನೆ. ಹಾಗೆ ನಮ್ಮ ಈ ಬೂಡು ವಾರ್ಡಿನಲ್ಲಿ ಯಾವುದೇ ಬೇರೆ ಸಮಸ್ಯೆ ಇದ್ದರೂ ಕೂಡ ತಕ್ಷಣ ಸ್ಪಂದಿಸುವುದು ನಮ್ಮ ನಗರ ಪಂಚಾಯತ್ ಸದಸ್ಯರು ರಿಯಾಜ್ ಕಟ್ಟಕರ್ ಅವರು. ನಮಗೆ ತುಂಬ ಹೆಮ್ಮೆ ಇದೆ ಅವರ ಬಗ್ಗೆ. ಅವರ ಅವಧಿಯಲ್ಲಿ ತುಂಬ ಕೆಲಸ ಮಾಡಿದ್ದಾರೆ ಇಲ್ಲಿ. ಹಾಗೆ ಮುಂದೆ ಕೂಡ ಉತ್ತಮ ಕೆಲಸ ಕಾರ್ಯಗಳು ಮಾಡ್ತಾ ಹೋಗಲಿ ಅಂತ ನಾವು ಒಂದು ಶುಭ ಹಾರೈಸ್ತೇನೆ. ಧನ್ಯವಾದ.
ಇಲ್ಲದ ವಿಷಯ, ರೋಡ್ದ ವಿಷಯ, ಪೋಪುನ ಸಾದಿದ ವಿಷಯ ಬರ್ಪುನವು ಮಾತಲ ಎಂಕ್ಲೆ ಆರು ಮಲ್ತು ಕೊಡ್ತೀರ. ಆರನ ಮಿತ್ತಿಡ್ ಎಂಕ್ಲು ಓ ಕಂಪ್ಲೀಟ್ಲ ಎಂಕ್ಲು ಮಲ್ಪರೆ ಇಜ್ಜಿ. ನನ್ನೆಲ್ಲ ಬೋಡಾಯಿನಾತ್ ಮಲ್ಪರೆ ಉಂಡು ಎಂಕ್ಲೆಗ್. ಆರನೇ ದೀದ್ ಎಂಕ ಪೇರ್ನು ಆರನ ರಡ್ಡು ಕಂದಾಡ್ಕನ ಮೂರು ಜನ ದೀದ್ ಎಂಕ್ಲೆ ಬೋಡಾಯಿನ ಬೇಲೆನ ಎಂಕ್ಲು ಮಲ್ತು ಕೊರೊಡು ಆಯ್ನಾತ್ ಬೇಗ. ಹಾಂ, ಆತ್ ಧೈರ್ಯ ಎಂಕ್ಲೆಗೆಲ್ಲ ಉಂಡು, ಆತ ಧೈರ್ಯ ಎಂಕ್ಲೆಗೆ ಕೇನೆರ್ಲ ಉಂಡು, ಆತ ಹಕ್ಕಲ ಉಂಡು.
ನಮಸ್ತೆ. ಹಲವಾರು ವರ್ಷದ ಬೇಡಿಕೆ ನಮ್ಮದು. ಕಾಲು ದಾರಿಯಾಗಿದ್ದದು ಈಗ ಕಾಂಕ್ರೀಟ್ ರೋಡಾಗಿ ಬದಲಾಗಿದೆ. ನಮಗೆ ಎಷ್ಟು ಸಹಾಯ ಆಗಿದೆ ಅಂದರೆ, ನನ್ನ ಅಪ್ಪ ತೀರ್ಕೊಂಡ ಸಂದರ್ಭದಲ್ಲಿ ಕೂಡ ಅವರ ಒಂದು ಅಂತ್ಯ ಸಂಸ್ಕಾರ ತಗೊಂಡು ಹೋಗ್ಲಿಕ್ಕೆ ಕೂಡ ತುಂಬ ಒಂದು ಸಹಾಯ ಆಗಿದೆ ಇದು. ಈ ರೋಡು ನಮಗೆ ಯಾವುದೇ ಒಂದು ವಸ್ತುಗಳನ್ನು ತಗೊಂಡು ಹೋಗ್ಲಿಕ್ಕೂ ಕೂಡ ತುಂಬ ಕಷ್ಟ ಆಗ್ತಾಯಿತ್ತು. ಅಂದರೆ ಇಲ್ಲಿಂದ ಇಲ್ಲಿ ತನಕ ಬಂದು ಮತ್ತೆ ನಾವು ಮನೆಗೆ ಹೊತ್ತುಕೊಂಡು ಹೋಗುವ ಅಂಥ ಸಂದರ್ಭ ಇತ್ತು. ವಿ ಎಸ್ ಕಟ್ಟಕರ್ ಅವರು ತುಂಬ ಮುತುವರ್ಜಿ ವಹಿಸಿಕೊಂಡು ನಮಗೆ ರೋಡಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ಅಧ್ಯಕ್ಷರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಹಾಗೆ ಈ ಮನೆ ಮನೆಯವರಿಗೂ ಕೂಡ ಸುಂದರಣ್ಣ ಇದ್ದಾರೆ, ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.